ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ HDFC bank ರಸ್ತೆಯಲ್ಲಿರುವ SGV health ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ 8ರಿಂದ ರಾತ್ರಿ 12 ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. OPD ಸೇವೆ, IPD ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, OT and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು 14ನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ CBC, GRBS, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ ಕೆವಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ಗೆ ಸಂಪರ್ಕಿಸುವುದು. 5 ದಶಕಗಳ ಕಾಲ ಕಾರ್ಯನಿರ್ವಹಿಸಿದ ಹಾಲಿನ ಶೀತಲ ಕೇಂದ್ರ ಕಟ್ಟಡ ನೆಲಸಮ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚಿಂತಾಮಣಿಯಲ್ಲಿ ಐಸ್ ಕ್ರೀಂ ಘಟಕ ನಿರ್ಮಾಣ ಮಾಡುವ ಹಿನ್ನೆಲೆಯಲ್ಲಿ ಕಳೆದ 5 ದಶಕಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಹಾಲಿನ ಶೀತಲ ಕೇಂದ್ರದ ಕಟ್ಟಡ ಸಂಪೂರ್ಣ ನೆಲಸಮವಾಗಿದ್ದು, ಇನ್ನು ಹಳೆ ಕಟ್ಟಡ ಕೇವಲ ನೆನಪು ಮಾತ್ರ ಆಗಿದ್ದು, ಐಸ್ ಕ್ರೀಂ ಘಟಕ ಎಂದು ಪ್ರಾರಂಭವಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ರಾಜ್ಯದಲ್ಲಿ ಹಾಲು ಒಕ್ಕೂಟಗಳು ಮೂರು ಕಡೆಗಳಲ್ಲಿ ಮಾತ್ರ ಐಸ್ ಕ್ರೀಂ ಘಟಕಗಳನ್ನು ಹೊಂದಿದೆ. ಕೆಎಂಎಫ್ನ ಮದರ್ ಡೇರಿಯ ಯಲಹಂಕ ಬಳಿ, ಬಳ್ಳಾರಿ ಮತ್ತು ಹಾಸನ ಹಾಲು ಒಕ್ಕೂಟವು ಐಸ್ ಕ್ರೀಂ ಘಟಕವನ್ನು ಹೊಂದಿದೆ. ಇದೀಗ ಚಿಂತಾಮಣಿಯಲ್ಲಿ ಕೋಚಿಮುಲ್ ಘಟಕ ಆರಂಭಕ್ಕೆ ಮುನ್ನುಡಿ ಬರೆದಿದೆ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿ ಇರುವ ಹಾಲು ಶೀತಲ ಕೇಂದ್ರವನ್ನು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ MC Sudhakar ಅವರ ತಂದೆ, ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿಯವರು ಶಾಸಕರಾಗಿದ್ದ ವೇಳೆ ಚಿಂತಾಮಣಿಯಲ್ಲಿ ಕೋಚಿಮುಲ್ನಿಂದ ಹಾಲು ಶೀತಲೀಕರಣ ಘಟಕವನ್ನು ಸ್ಥಾಪಿಸಿದ್ದು ಒಳ್ಳೆಯ ಹೆಸರು ಸಹ ಪಡೆದಿತ್ತು. 5 ದಶಕಗಳ ಕಾಲ ನೂರಾರು ಕಾರ್ಮಿಕರ ಕುಟುಂಬಗಳಿಗೆ ಬದುಕು ಕಟ್ಟಿಕೊಟ್ಟಿದ್ದ ಹಾಲಿನ ಶೀತಲ ಕೇಂದ್ರ ಕಳೆದ 2024 ಜನವರಿ ತಿಂಗಳಲ್ಲಿ ದಿಢೀರನೆ ಸ್ಥಗಿತಗೊಂಡಿತು. ಸದರಿ ಶೀತಲ ಕೇಂದ್ರದಲ್ಲಿ ಗುತ್ತಿಗೆ ಆಧಾರಿತ ಮೇಲೆ ಕಾರ್ಯನಿರ್ವಹಿಸುವ ಸುಮಾರು 50ಕ್ಕೂ ಹೆಚ್ಚು ಕಾರ್ಮಿಕರು ಹಾಗೂ ಅವರ ಅವಲಂಬಿತ ಕುಟುಂಬಗಳಿಗೆ ಕಾರ್ಮೋಡ ಮುಚ್ಚಿದಂತಾಗಿತ್ತು. ದಿಢೀರ್ ಸ್ಥಗಿತಗೊಂಡ ನಂತರ ಕೆಲ ಕಾರ್ಮಿಕರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡೈರಿಗಳಿಗೆ ಹೋಗುವಂತಾಗಿದೆ. ಇನ್ನು ಹಾಲು ಶೀತಲ ಕೇಂದ್ರ ಮುಚ್ಚಿ ಐಸ್ ಕ್ರೀಂ ಕಟ್ಟಡ ಪ್ರಾರಂಭ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇಡೀ ಕಟ್ಟಡವನ್ನು ನೆಲಸಮ ಮಾಡಿದ ಪರಿಣಾಮ ಕೋಟ್ಯಾಂತರ ಬೆಲೆ ಬಾಳುವ ಹಾಲಿನ ಶೀತಲ ಕೇಂದ್ರದ ಯಂತ್ರಗಳು, ಸ್ಥಿತಿಯ ಬಗ್ಗೆ ಮಾಹಿತಿಯೇ ಇಲ್ಲ. ಇನ್ನು ಹಲವು ಸಾಮಗ್ರಿಗಳು, ಯಂತ್ರಗಳು ಆವರಣದಲ್ಲಿ ರಾಶಿ ರಾಶಿಯಾಗಿ ಮೂಲೆ ಗುಂಪು ಮಾಡಿರುವುದು ಸಹ ಗೋಚರಿಸಿತು. ಇನ್ನು ಐಸ್ ಕ್ರೀಮ್ ಘಟಕ ನಿರ್ಮಾಣ 2 ವರ್ಷ ಹಿಡಿಯುತ್ತದೆ ಎನ್ನಲಾಗಿದೆ. 50 ಕೋಟಿ ರು ಯೋಜನಾ ವೆಚ್ಚದಲ್ಲಿ 15,000 ಲೀಟರ್ ಹಾಲನ್ನು ಐಸ್ ಕ್ರೀಮ್ಗೆ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಇನ್ನು ಐಸ್ ಕ್ರೀಮ್ ಘಟಕ ನಿರ್ಮಾಣ ಮಾಡಲು ಇನ್ನೂ 2 ವರ್ಷ ಹಿಡಿಯುತ್ತದೆ ಎನ್ನಲಾಗಿದೆ. 50 ಕೋಟಿ ರುಗಳ ಯೋಜನಾ ವೆಚ್ಚದಲ್ಲಿ 15,000 ಲೀಟರ್ ಹಾಲನ್ನು ಐಸ್ ಕ್ರೀಮ್ಗೆ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎನ್ನಲಾಗುತ್ತಿದೆ. ಅದಲ್ಲದೆ 100ರಿಂದ 150 ಮಂದಿಗೆ ಉದ್ಯೋಗ ಲಭಿಸಲಿದೆ ಎಂದು ಹೇಳಲಾಗುತ್ತಿದೆ. ಸದ್ಯ ದಶಕಗಳ ಕಾಲದ ಹಾಲು ಶೀತಲ ಕೇಂದ್ರ ಕಟ್ಟಡ ನೆಲಸಮಗೊಳಿಸಿ ಕಟ್ಟಡದ ಅವಶೇಷಗಳನ್ನು ಜೆಸಿಬಿ ಯಂತ್ರದ ಮೂಲಕ ಸಾಗಾಣಿಕೆ ಮಾಡುವ ಕೆಲಸ ಭರದಿಂದ ಸಾಗಿದೆ. ಆದರೆ ಇಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಸೇರಿದಂತೆ ಕೆಲ ನಿರ್ದೇಶಕರು ಕಳೆದ ಸೆಪ್ಟೆಂಬರ್ನಲ್ಲಿ ನಡೆದ ನೇಮಕಾತಿಯಲ್ಲಿ ತಲಾ ಒಬ್ಬರಿಂದ 25ರಿಂದ 30 ಲಕ್ಷದವರೆಗೂ ಹಣ ಪಡೆದುಕೊಂಡ ಬಗ್ಗೆ ಹಗರಣ ನಡೆದಿದೆ ಎಂಬ ಆರೋಪ ಕೇಳಿ ಬಂದ ಬೆನ್ನಲ್ಲೇ ಜಾರಿ ನಿರ್ದೇಶನಾಲಯ ದಾಳಿ ಮಾಡಿ ತನಿಖೆ ನಡೆಸಿ ಐಸ್ ಕ್ರೀಮ್ ಘಟಕದ ಸ್ಥಾಪನೆಗೂ ಹಗರಣ ತಳುಕು ಹಾಕಿಕೊಂಡಿದೆ. ಇದರಿಂದ ಕಟ್ಟಡ ನಿರ್ಮಾಣ ಯಾವಾಗ ಕಾಮಗಾರಿ ಮುಗಿದು ಉದ್ಘಾಟನೆ ಎಂದು ಆಗುತ್ತದೆ ಎಂಬುದು ಯಕ್ಷಪ್ರಶ್ನೆಯಾಗಿ.